ಆನೇಕಲ್ ಪಟ್ಟಣದಲ್ಲಿರುವ ಆನೇಕಲ್ ತಾಲೂಕು ಗ್ರಾಮೋದ್ಯೋಗ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಪಿ.ಮಂಜುನಾಥ್, ಉಪಾಧ್ಯಕ್ಷರಾಗಿ ಎಂ. ಶಂಕರ್ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ತಾಲೂಕು ಗ್ರಾಮೋದ್ಯೋಗ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ಸ್ಥಳೀಯ ಮುಖಂಡರುಗಳು ಸಂಘದ ನೂತನ ಅಧ್ಯಕ್ಷರಾದ ಪಿ.ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾದ ಎಂ. ಶಂಕರ್ ಅವರಿಗೆ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಮಾಜಿ ಸಚಿವ ಎ.ನಾರಾಯಣಸ್ವಾಮಿರವರು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ತಾಲೂಕು ಗ್ರಾಮೋದ್ಯೋಗ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ನಿರ್ದೇಶಕರುಗಳಾದ ಕೆ.ಶ್ರೀನಿವಾಸ್, ಜಿ.ಮುನಿರಾಜು, ಡಿ.ಗೋಪಾಲಕೃಷ್ಣ, ಕೀರ್ತಿ ಪ್ರಸಾದ್ ರಾಜು, ಎಂ.ವಿಜಯ್ ಕುಮಾರ್, ಜಿ.ಶ್ರೀನಿವಾಸ, ಸಿ.ಸುಬ್ರಮಣಿ, ವೆಂಕಟೇಶ್, ಎಸ್.ಶಿವರಾಮ್, ಪ್ರೇಮ, ಸರಸ್ವತಮ್ಮ ಮತ್ತು ಆನೇಕಲ್ ಪುರಸಭಾ ಸದಸ್ಯರುಗಳಾದ ಬೆ.ನಾಗರಾಜು, ರವಿಚೇತನ್, ಮುಖಂಡರಾದ ಗೋಪಿ, ವಿಜಯ್ ಕುಮಾರ್, ರಂಗಸ್ವಾಮಿ ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಕ್ರಮಬದ್ಧವಾಗಿರುವುದರಿಂದ ಸಂಘದ ದಿನಾಂಕ 5-1-2025ರಿಂದ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಯುತರಾದ ಪಿ.ಮಂಜುನಾಥ್ ಇವರು ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿರುತ್ತೇನೆ. ಅದೇ ರೀತಿ ದಿನಾಂಕ 5-1-2025ರಿಂದ ಮುಂದಿನ 5 ವರ್ಷಗಳ ಅವಧಿಗೆ ಶ್ರೀಯುತರಾದ ಎಂ. ಶಂಕರ್ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿರುತ್ತೇನೆ.
ಸರಿ, ಏನೊಂದು ಆನೇಕಲ್ ತಾಲೂಕು ಗ್ರಾಮೋದ್ಯೋಗ ಕಸುಬುದಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ 5 ವರ್ಷದ ಅವಧಿಗೆ ನಡೆದಂತಹ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಕಳೆದ 15 ದಿನಗಳ ಹಿಂದೆ ಅವಿರೋಧವಾಗಿ ಆಡಳಿತ ಮಂಡಳಿ ಸದಸ್ಯರು 13 ಜನ ಆಯ್ಕೆಯಾಗಿರ್ತೀವಿ. ಈ ದಿನ 10/1/2025ರಂದು ಮುಂದಿನ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಗದಿಯಾಗಿತ್ತು. ಈ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಸಹ ಅಧ್ಯಕ್ಷರಾಗಿ ಪಿ. ಮಂಜುನಾಥ್ ಆದ ನನ್ನನ್ನು ಮತ್ತು ಉಪಾಧ್ಯಕ್ಷರಾಗಿ ಶಂಕರಾದ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲ ನಿರ್ದೇಶಕರಿಗೂ ಮೊದಲನೇ ಬಾರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆ ಜೊತೆಗೆ ಏನು ಆನೇಕಲ್ ತಾಲೂಕು ಕೇಂದ್ರ ಸ್ಥಾನವಾದಂಥ ಆನೇಕಲ್ ಪಟ್ಟಣದಲ್ಲಿ ಈ ಒಂದು ಸಹಕಾರ ಸಂಘ ಸುಮಾರು ಒಂದು 50 ವರ್ಷಗಳ ಇಂದ ನಡ್ಕೊಂಡು ಬರ್ತಾ ಇದೆ. ಇದನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿಗೊಳಿಸಿ ಈಗಾಗಲೇ ಸಂಘದ ಅಭಿವೃದ್ಧಿ ಸಾಕಷ್ಟು ಮಾಡಿದ್ದೀವಿ. ಇನ್ನೂ ಒಂದು ವಾಣಿಜ್ಯ ಮಳಿಗೆ ನಿರ್ಮಾಣ ಮಾಡಬೇಕು ಅನ್ನೋ ಸಂಕಲ್ಪದೊಂದಿಗೆ ಈ ಹೊಸ ಆಡಳಿತ ಮಂಡಳಿ ಒಂದು ಸಂಕಲ್ಪ ಮಾಡಿ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಸಂಘದಿಂದ ಸದಸ್ಯರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಆನೇಕಲ್ ತಾಲೂಕಿಗೆ ಉತ್ತಮವಾದಂಥ ಕಾರ್ಯಚಟುವಟಿಕೆಗಳನ್ನ ರೂಪಿಸ್ಕೊಳ್ತೀವಿ, ಯೋಜನೆಗಳನ್ನ ರೂಪಿಸ್ತೀವಿ, ಅಭಿವೃದ್ಧಿಗೊಳಿಸ್ತೀವಿ ಅಂತೇಳಿ ಈ ಮೂಲಕ ಭರವಸೆ ನೀಡ್ತಾ ಇದ್ದೀವಿ.
ದಿನ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವಂಥ ಸದಸ್ಯರಿಗೆ ಧನ್ಯವಾದಗಳು ಹೇಳೋದಕ್ಕೆ ಮೊದಲನೇದಾಗಿ ಇದು ಮಾಡ್ತೀವಿ. ಮುಖ್ಯವಾಗಿ ಈ ದಿನ ಈ ವರ್ಷದ ಈ ಅವಧಿಗೆ ಏನು ಭರವಸೆ, ನಮ್ಮ ಮೇಲೆ ಭರವಸೆ ಇಕ್ಕಿ ಮುಂದಿನ 5 ವರ್ಷ ಅವಧಿಗೆ ಉಪಾಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡಿದರು. ಚುನಾವಣೆ ಈ ಏನು 5 ವರ್ಷಗಳ ಹಿಂದೆ 5 ವರ್ಷಗಳ ಇದರಲ್ಲಿ ಸಾಲದಲ್ಲಿತ್ತಂಥ ಸೊಸೈಟಿಯನ್ನು ನಾವು ಹಿಂದೆ ಏನಿತ್ತು ಬಾಡಿ, ಆ ಬಾಡಿ ಸಾಲವನ್ನು ತೀರಿಸಿ ಇವತ್ತು ಅಭಿವೃದ್ಧಿ ಇದು ಒಂದು ಕೊಂಡೊಯ್ಯೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ಅಭಿವೃದ್ಧಿ ಹೆಚ್ಚು ಅಭಿವೃದ್ಧಿ ಮಾಡೋದಕ್ಕೆ ನಾವು ಶ್ರಮಿಸ್ತೀವಿ ಅಂತ ಹೇಳೋದಕ್ಕೆ.
ತಾಲೂಕು ಖಾದಿ ಗ್ರಾಮೋದ್ಯೋಗ ಮಂಡಳಿ ಏನು ಈ ಸಂಘದ ಚುನಾವಣೆಯಲ್ಲಿ 5 ವರ್ಷದ ಚುನಾವಣೆಗೆ ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ತಮ್ಮ ತಾಲೂಕಿನ ನಮ್ಮ ನಾಯಕರು ಆಗ್ಬೋದು, ಸಾರ್ವಜನಿಕರು ಆಗ್ಬೋದು, ಎಲ್ಲರೂ ಸಹ ನಮಗೆ ಕೈ ಜೋಡಿಸಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಈ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಯಾವುದೇ ಒಂದು ರಾಜಕಾರಣವಿಲ್ಲದೆ ಸಹಕಾರಿ ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರಬೇಕು ಅಂದರೆ ಸಹಕಾರಿ ಒಬ್ಬರಿಂದ ಒಬ್ಬರಿಗೆ ಸಹಕಾರ ನೀಡಿದಾಗ ಮಾತ್ರ ಅದು ಆ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಯೋಕ್ಕೆ ಅನ್ನೋದಕ್ಕೆ ಸಾಕ್ಷಿ ಆಗುತ್ತೆ. ಅದಕ್ಕೆ ತಕ್ಕಾಗೆ ಇವತ್ತು ಏನು 13 ಜನ ನಿರ್ದೇಶಕರು ಅವಿರೋಧವಾಗಿ ಅಭಿವೃದ್ಧಿಯತ್ತ ಕೊಂಡೊಯ್ಯುವಂಥ ನಾಯಕರಾಗಿರಬೇಕು, ಈ ಸಂಸ್ಥೆನ ಉಳಿಸಿ ಬೆಳೆಸುವಂಥವರು ಈ ಸಂಘಕ್ಕೆ ಅಧ್ಯಕ್ಷರಾಗಬೇಕು ಅನ್ನೋ ದೃಷ್ಟಿನಲ್ಲಿ ಮಂಜುನಾಥರವರನ್ನು ಅಧ್ಯಕ್ಷರನ್ನಾಗಿ, ಶಂಕರ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಸಂಘ ಕಳೆದ 20ನೇ ಇಸವಿಯಲ್ಲಿ ಏನು ಆಯ್ಕೆ ಆಗಿದ್ದರು ನಿರ್ದೇಶಕರು, ಆ ಸಂದರ್ಭದಲ್ಲಿ ಈ ಸಂಘಕ್ಕೆ ಸಾಲವಾಗಿ ಮಾರ್ಪಾಡಾಗಿತ್ತು, ಸಾಲ ಇತ್ತು. ಅಂಥ ಸಂದರ್ಭದಲ್ಲಿ ಎಲ್ಲ ಹಿಂದಿನ ಆಡಳಿತ ಮಂಡಳಿ ನಿರ್ದೇಶಕರು, ಅಧ್ಯಕ್ಷರು ಎಲ್ಲ ಕೈ ಜೋಡಿಸಿ ಇವತ್ತೇನು ಈ ಸಂಘ ಬೆಳೆದು ಬರೋದಕ್ಕೆ ಎಲ್ಲರೂ ಸಹಕಾರದಿಂದ ಕೊಟ್ಟಂಥ ಸಹಕಾರದಲ್ಲಿ ಸಾಲವನ್ನು ಚುಕ್ತವನ್ನಾಗಿ ತೀರಿಸಿ ಮತ್ತೆ ಇವತ್ತು ಮತ್ತೆ ನಾವೊಂದು ಕಟ್ಟಡವನ್ನು ಕಟ್ಟೋದಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ಇನ್ನೂ ಒಂದು 10ರಿಂದ 15 ಲಕ್ಷ ರೂಪಾಯಿ ಹಣನ ಇಲ್ಲಿ ಮಡಗಿ ಎಲ್ಲ ನಿರ್ದೇಶಕರು ಒಮ್ಮತದಿಂದ ಈ ಸಂಘನ ಅಭಿವೃದ್ಧಿಪಡಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಆ ಎಲ್ಲ ನಿರ್ದೇಶಕರಿಗೂ ಮತ್ತು ಸಾರ್ವಜನಿಕರಿಗೂ ಪಕ್ಷವಾಗಿ ಪರೋಕ್ಷವಾಗಿ ನಮಗೆ ಸಹಕಾರ ನೀಡಿದ ಎಲ್ಲ ನಾಯಕರುಗಳಿಗೂ ಎಲ್ಲ ಸಾರ್ವಜನಿಕರಿಗೂ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ಮುಂದೆ ಸಹ ನಾವು ಸಂಘನ ನಡ್ಸ್ಕೊಂಡು ಹೋಗೋದಕ್ಕೆ ಎಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳಿಬಿಟ್ಟು ಕೇಳ್ಕೊಂತ, ಈ ತಾಲೂಕಿನಾದ್ಯಂತ ಒಂದೇ ಸಂಘ ಇರೋದ್ರಿಂದ ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ಯೋದಕ್ಕೆ ಶ್ರಮಿಸ್ತೀವಿ ಅಂತ ಈ ಮೂಲಕ ಭರವಸೆಯನ್ನು ನೀಡ್ತಾ ಇರ್ತೀವಿ.
ಸಹಕಾರ ಸಂಘದ ಅಧ್ಯಕ್ಷರಾಗಿ ಮಂಜುನಾಥ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಶಂಕರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಈ ಸಂಘಕ್ಕೆ ನಮ್ಮ ಮುಂದಿನ ಬೆಳವಣಿಗೆ ಏನು ಅಂದರೆ ಇಲ್ಲಿ ವಾಣಿಜ್ಯ ಮಳಿಗೆಗಳು ನಡೆಸಬೇಕು ಅಂತೇಳಿ, ಮತ್ತು ಇದು ಮುಂದೆ ಇದರೊಳಗೆ ಸ್ವಲ್ಪ ಸಾಲ ಇತ್ತು, ಆ ಸಾಲನೆಲ್ಲ ತೀರಿಸಿ ಇವತ್ತು ಒಂದು ರೂಪಕ್ಕೆ ಬಂದಿದೆ ನಮ್ಮ ಸಂಘ. ಆ ಸಂಘಕ್ಕೆ ನಮ್ಮ ಮಂಜುನಾಥ್ ಅವರು, ಶಂಕರ್ ಅವರು, ನಮ್ಮ ವೆಂಕಟೇಶ್, ಈ ಹಳಬರು ಒಂದಷ್ಟು ಜನ ಇದ್ದಾರೆ. ಅವರು ಸ್ವಲ್ಪ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡಿ ಸಹಕಾರ ಕೊಟ್ಟಿದ್ದಕ್ಕೋಸ್ಕರ ಇವತ್ತಿನ ದಿನ ನಮ್ಮ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಬಂದಿದೆ. ಮುಂದಕ್ಕೆ ಅದೇ ರೀತಿ ಬೆಳವಣಿಗೆ ಆಗಿ ನಮ್ಮ ಸಹಕಾರ ಸಂಘ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಎಲ್ರಿಗೂ, ಸಾರ್ವಜನಿಕರಿಗೂ ಇದರಿಂದ ನಮ್ಮ ಸಂಘದಿಂದ ಅನುಕೂಲ ಆಗಲಿ ಅಂತೇಳಿ ಈ ದಿನ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.
ಆನೇಕಲ್ ವಿವಿಧೋದ್ದೇಶ ಗ್ರಾಮೋದ್ಯೋಗ ಸಹಕಾರ ಸಂಘದ ಅಧ್ಯಕ್ಷರಾಗಿ ನಮ್ಮ ಮಂಜು ಅವರು ಎಲೆಕ್ಟ್ ಆಗಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ನಮ್ಮ ಶಂಕರ್ ಅವರು ಎಲೆಕ್ಟ್ ಆಗಿದ್ದಾರೆ. ಎಲ್ಲ ಸದಸ್ಯರುಗಳ ಉಪಸ್ಥಿತಿ ಇತ್ತು. ಸರ್ವಾನುಮತದಿಂದ ಅವರು ಆಯ್ಕೆ ಆಗಿದ್ದಾರೆ. ಅದು ಭಾರಿ ಸಂತೋಷ. ಅವರು ನಮ್ಮ ಈ ಸೊಸೈಟಿಯನ್ನು ಯಾವ ರೀತಿ ಅಭಿವೃದ್ಧಿ ಮಾಡ್ತೀವಿ ಅಂತ ಅವ್ರ ಬಾಯಿಂದ ಅವರು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲ ಡೈರೆಕ್ಟರ್ಗಳು ಅವರ ಅಭಿವೃದ್ಧಿಗೆ, ಅವರ ಯೋಚನೆಗಳಿಗೆ ಸ್ಪಂದಿಸ್ತಾ ನಾವು ಅವ್ರಿಗೆ ಸಹಕಾರ ನೀಡ್ತಾ ನಾವು ಅವ್ರ ಜೊತೆಯೊಳಗೆ ಇರ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತು.
ಆನೇಕಲ್ ತಾಲೂಕು ಗ್ರಾಮೋದ್ಯಮ ಸಹಕಾರ ಸಂಘದ ಈ ದಿನ 5 ವರ್ಷಗಳ ಚುನಾವಣೆ ನಡೀತು. ಈ ಒಂದು ಚುನಾವಣೆಯಲ್ಲಿ 13 ಜನ ಅವಿರೋಧ ಆಯ್ಕೆಯಾಗಿದ್ದಾರೆ. ಯಾವುದೇ ಒಂದು ಸಹಕಾರ ಸಂಘ ಬಹುಶಃ ಚುನಾವಣೆ ಇಲ್ಲದೆ ನಡೀತಾ ಇರೋದು ಭಾಳ ಸಂತೋಷ. ಕಾರಣ ಏನೆಂದರೆ ಇಲ್ಲಿ ಪಕ್ಷ ಮತ್ತು ರಾಜಕೀಯ ಯಾವುದೂ ಬೆರಿಬಾರ್ದು. ಆಗ ಮಾತ್ರ ಇಂತಹ ಸಹಕಾರ ಸಂಘಗಳು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಈ ಒಂದು ನಿಟ್ಟಿನಲ್ಲಿ ಇವತ್ತು 13 ಜನ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಜೊತೆಗೆ ನಮ್ಮ ಸ್ನೇಹಿತರಾದಂಥ ಪಿ ಮಂಜುನಾಥ್ ಅವರು ಅಧ್ಯಕ್ಷರಾಗಿ ಮತ್ತು ಉಮೇಶ್ ಅವರು ಉಮಾಶಂಕರ್ ಅವರು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ಇಂತಹ ಸಹಕಾರ ಸಂಘಗಳು ಅಭಿವೃದ್ಧಿ ಆಗಬೇಕು. ಕನಿಷ್ಠ ಸಾರ್ವಜನಿಕರಿಗೆ ಮತ್ತು ಈ ಸಂಘದ ಸದಸ್ಯರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು. ಜೊತೆಗೆ ಈ ಒಂದು ಸಹಕಾರ ಸಂಘ ಏನಿದೆ ಇದು ಭಾಳ ಹಳೆ ಕಾಲದ್ದು, ಆದ್ರೂ ಭಾಳ ನಷ್ಟದಲ್ಲಿ ನಡೀತಾ ಇತ್ತು. ಇತ್ತೀಚೆಗೆ ಒಂದು 15-20 ವರ್ಷಗಳಿಂದ ಈ ಒಂದು ಸಹಕಾರ ಸಂಘ ಭಾಳ ಚೆನ್ನಾಗಿ ನಡೀತಾ ಇದೆ. ಹಂತ ಹಂತವಾಗಿ ಸಣ್ಣ ಪ್ರಮಾಣದಲ್ಲಿ ಒಂದು ಲಾಭ ಗಳಿಸ್ತಾ ಇದೆ. ಇನ್ನೂ ಒಂದು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಒಂದು ಲಾಭ ಗಳಿಸಿದ್ರೆ ಬಹುಶಃ ತಾಲೂಕಿಗೆ ಒಂದು ಮಾದರಿ ಆಗಬೇಕು ಅಂತ ನಾನು ಈ ನಿಟ್ಟಿನಲ್ಲಿ ಕೋರ್ಕೊತಾ ಇದ್ದೆ. ಆ ನಿಟ್ಟಿನಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರಯತ್ನ ಮಾಡಬೇಕಂತ ನನ್ನ ಒಂದು ಸಲಹೆ.
24-25ನೇ ಸಾಲಿನ ಏನು ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಖಾದಿ ಗ್ರಾಮೋದ್ಯೋಗ ಅಂತ ಏನು ಹೆಸರು ಮೊದಲಿಗೆ ಹೆಸರಿತ್ತು, ಅದು ಈಗ ವಿವಿಧೋದ್ದೇಶ ಕುಲಕಸುಬುಗಳ ಸಹಕಾರಿ ಸಂಘ ಅಂತ ಏನಾಗಿದೆ. ಇದರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂಥ ಎಲ್ಲ ನಿರ್ದೇಶಕರಿಗೆ ಹಾಗೂ ಈಗ ಅವಿರೋಧವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಾದಂಥ ಮಂಜುನಾಥ್ ಮತ್ತು ಉಮೇಶ್ ಅವರಿಗೆ ಮೊದಲಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಸಂಘ ತುಂಬ ದಿವಸದಿಂದ ನಡ್ಕೊಂಡ್ ಬರ್ತಾ ಇದ್ರು ಅದರದೇ ಆದಂಥ ಅಸ್ತಿತ್ವ ಇಲ್ಲ. ಆಸ್ತಿ ಯಾರ ಹೆಸರು ಎಲ್ಲ ಇದ್ದಾರೆ, ಬಾಡಿಗೆಗಿದ್ದಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದನ್ನು ಆದಷ್ಟು ಮಂಜುನಾಥ್ ಅವರು ಮತ್ತು ಈಗಿರ್ತಕ್ಕಂಥ ನಿರ್ದೇಶಕರು ಆ ಆಸ್ತಿಯನ್ನು ಏನು ಆ ಉದ್ದೇಶಕ್ಕೆ ಅಂತ ಸರ್ಕಾರ ಸಂಘಗಳನ್ನು ಸ್ಥಾಪನೆ ಮಾಡಿದೆ, ಆ ಉದ್ದೇಶದಲ್ಲಿ ನಡ್ಕೊಂಡು ಹೋಗೋದಕ್ಕೆ ಅವ್ರದ್ದೇ ಆದಂಥ ಆಸ್ತಿಯನ್ನು ಅವ್ರು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುವಂಥ ದಿಕ್ಕಿನಲ್ಲಿ ಮಂಜುನಾಥ್ ಅವ್ರು ಹೋಗಲಿ, ಅವ್ರ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ, ಹಾಗೆ ಸಂಘವನ್ನು ಅಭಿವೃದ್ಧಿಪಡಿಸೋದಕ್ಕೆ ಯಾವ ರೀತಿ ಅಂತ ಆರ್ಥಿಕವಾದ ಕ್ರೋಢೀಕರಣ ಮಾಡಬೇಕು, ಆ ಕ್ರೋಢೀಕರಣಕ್ಕೆ ಬಂಗಾರದ ಸಾಲ ಕೊಡ್ಬೋದು ಮತ್ತು ಬೇರೆ ಸಾಲಗಳನ್ನು ಕೊಟ್ಟು ಬೆಳೆಸ್ಕೊಡ್ಲಿ ಅಂತ ನಾನು ಈ ಸಮಯದಲ್ಲಿ ಅವ್ರಿಗೆ ಹೇಳ್ತಾ, ಎಲ್ಲ ನಿರ್ದೇಶಕರು ಒಗ್ಗಟ್ಟಿಂದ ಕೆಲಸ ಮಾಡಿ ಅಂತ ಅವ್ರಿಗೆಲ್ರಿಗೂ ನನ್ನ ಕಿವಿ ಮಾತನ್ನು ಹೇಳ್ತಾ ಅವ್ರಿಗೆಲ್ರಿಗೂ ಶುಭಾಶಯ ಕೋರ್ತಾ ಇದ್ದೇನೆ.